ಹಲೋ ಏನ್ ಮಾಡ್ತಿದ್ಯಪ್ಪ?
ಹಲೋ. ಈಗ ಕೆರೆ ಕಡೆಗೆ ಬಂದಿದೆ.
ಹಾ, ಈಗ ಎದ್ ಬಂದಿದೆ ಕೆರೆ ಕಡಿಕೆ.
ಹಾ,
ಬೆಳಿಗ್ಗೆಯಿಂದ ಏನ್ ಮಾಡ್ತಿದೆ?
ಬೆಳಗ್ಗೆಯಿಂದ ಮನಿಕೊಂಡ್ಬಿಟ್ಟಿದ್ವಿ, ರಾತ್ರಿ ಕ್ವಾರ್ಟರ್ ಹೊಡೆದ್ಬಿಟ್ಟು.
ಓ, ತಮ್ಮಂಗೆ ಎಣ್ಣೆ ಜಾಸ್ತಿ ಆಗ್ಬಿಟ್ಟವೆ.
ಹಾ
ಹ್ಮ್, ಕೆರೆ ಕಡಿಕೆ ಹೋಗಿದೀಯೋ ಇಲ್ಲ
ಹಾ, ಇಲ್ಲ
ಬೇರೆ ಕೆಲ್ಸಕ್ಕೆ ಏನಾರು ಹೋಗಿದೀಯೋ?
ಇಲ್ಲ ಇಲ್ಲ, ಕೆರೆ ಕಡಿಕೆ ಬಂದೇನಿ.
ನಿಜ ಹೇಳಿ.
ವಿಡಿಯೋ ಕಾಲ್ ಮಾಡೋಣ?
ಏ ಥು, ಅವೆಲ್ಲ ನೋಡ್ಬಾರ್ದು,
ಹಾ, ಮತ್ತೆ ಇನ್ನೇನಪ್ಪ ಹೇಳ ನಾನು.
ಹೋಗ್ಬಿಡ್ತವೆ ಕಣಪ್ಪ ಚಿನ್ನು.
ಹಾ,
ಹೇಳಲ್ವಲ್ಲಪ್ಪ ನಿನ್ನೆ ಯಾರು ನೀನು ಅಂತ.
ಫೋನ್ ಮಾಡಿ ಕೊಟ್ಟಿದ್ ನಾನು ಎಲ್ಲಿ ಆಫೀಸ್ಗೆ ಹೋಗಿ ಪರಮಾನಂದ ತಗೋಬೇಕು ಅಂತ ಹೊಂಟೋಗ್ಬಿಟ್ಟಲ್ಲಪ್ಪ.
ಅದೇ ಆಫೀಸ್ಗೆ ಹೋಗಿದೆ, ಒಳಿಕೆ ಸಂಬಳ ಕೊಡ್ತಿದ್ದೆ, ಸಂಬಳ ಇಸ್ಕೊಳ್ಳೋದ ಅಂತ.
ಹ್ಮ್ ಹ್ಮ್ ಹ್ಮ್.
ನಿನ್ನೆ ಆಯ್ತು ಸಂಬಳ ಅದಕ್ಕೆ.
ಶುಕ್ರವಾರನೇ ಕೊಟ್ರ ನಿಮ್ ಕಡೆ?
ಹಾ,
ಹಾ ಹಾ ಹಾ, ಒಳ್ಳೆ ಕೆಲಸ ಹಿಡಿದೆ ಬಿಡು.
ಏಕೆ
ಎಲ್ಲಾ ಕಡೆ ಶನಿವಾರ, ನಮ್ ಕಡೆ ಹೆಣ್ಣಾಳು ಗಂಡುಗಳಿಗೆಲ್ಲ.
ಏನ್ ಕೆಲ್ಸಕ್ ಹೋಗೋದು?
ನಾನು ಗಾರೆ ಕೆಲಸ.
ಕಾರ್ಯ ಕೆಲ್ಸಕ್ ಹೋಯ್ತೀಯಾ? ಎಷ್ಟು ಡೈಲಿ ನಿಂಗೆ?
ಹ್ಮ್, ಡೈಲಿ ಏನವ್ರು ಕೊಟ್ಟ ಇಸ್ಕೊ ಬರೋದು ಒಂದ್ ಐದ್ನೂರು.
ಮೇಸನ್ ಕೈಯಾಳು ಕೈಯಾಳು ಆರ್ನೂರು ಏಳ್ನೂರು ಅಲ್ಲ?
ಹಾ, ಕೈಯಾಳು. ಆ ಇಲ್ಲಿ ನಮ್ ಕಡೆ ಕಮ್ಮಿ ಕಣ. ಇಲ್ಲಿ ಮಲ್ಲಾಪುರ, ಬಿಳ್ಕೆರೆ, ಕೆಆರ್ ನಗರ, ಹುಣಸೂರು ಕಮ್ಮಿ.
ಹ್ಮ್ ಹ್ಮ್ ಕಮ್ಮಿ.
ಹ್ಮ್.
ನಾನು ಕ್ಯಾನಗನೇ, ನಾನು ಕ್ಯಾನಗ.
ಹಾ, ಏ ಎಲ್ಲಿ?
ಹಾ, ಅಲ್ಲೇ ಪಕ್ಕದಲ್ಲಿ ಚಂದ್ಗಾಲು.
ಸೊ ಅತ್ತಾಗ ಆಗ್ಬಿಟ್ಟೆ ನೀನು.
ಯಾಕೆ
ಹ್ಮ್
ಯಾಕ ಅತ್ತಾಗ ಹಾಕ್ಬಿಟ್ಟೆ? ಪಕ್ಕದಲ್ಲೇ ಇದ್ದೀನಿ ಅಲ್ಲೋ.
ಹ್ಮ್ ಹ್ಮ್ ಹ್ಮ್.
ಹ್ಮ್ ಹ್ಮ್ ಯಾರು ಅಂತ ಹೇಳ್ತಿಲ್ವಲ್ಲ ನೀನು?
ನನ್ಗೆ ಗೊತ್ತಾಯ್ತಲ್ಲ, ಮರ್ತ್ಕೊಬಿಟ್ಟಿನಿ, ರಾತ್ರಿ ತಿಳಿದಿಲ್ಲ ಇನ್ನು.
ಅದಕ್ಕೆ ಹೊಸ ಹೊಸಿ ಕುಡಿಬೇಕನಪ್ಪ.
ಏನ್ ಮಾಡೋದು ಅಬ್ಬಾ, ಕುಡ್ದಿ ಜೊತೆಗೆ.
ಎಣ್ಣೆ ಯಾವ ಲವರ್ ಕೈ ಕೊಟ್ಟಿಲ್ಲಪ್ಪ ನಿಂಗೆ ಅಷ್ಟೊಂದ್ ಕುಡಿಯಕ್ಕೆ?
ಒಬ್ರ ಇಬ್ರ ಕೈ ಕೊಡೋರು ಕೊಡ್ತ್ಲೆ ಅವ್ರೆ.
ಮತ್ತೆ ಅದಕ್ಕೆ ಕಮ್ಮಿ ಮಾಡ್ಬೇಕನ್ನೋದು.
ಕಮ್ಮಿ ಮಾಡೋದ ಅಂತಲೇ ಯಾರೋ ಒಬ್ರು ಹಿಡಿತಾನೆ, ಪರ್ಮನೆಂಟ್ ಯಾರೋ ಸಿಗ್ತಾರ.
ಏನ್ ಕಳೆ ಕಿತ್ತಾಕ್ತಂಗ ಹೇಳ್ತಿದ್ಯಪ್ಪ, ಹೊಸಿ ಕಿತ್ತಾಕಿ ನಿನ್ನ ಹೊಸಿ ಅದೇ ನಂಗೆ.
ಹಾ, ನಾನ್ ಹೇಳ್ತೇನೆ ಪರ್ಮನೆಂಟ್ ಆಗಾರ ಇರಿ, ಪರ್ಮನೆಂಟ್ ಆಗಾರ ಇರಿ ಅಂತ, ಯಾರು ಕೇಳ್ತಾರ.
ನಿನ್ ಮಾತೇ ಕೇಳಕ್ಕಿಲ್ಲ ಅವರು.
ಎಲ್ಲ ಸಂಜೆಗ್ ಬರ್ತತಿ, ಯಾರ್ಯಾಕ ಬಿಟ್ಕೊಡು ಒನ್ ಅವರ್ಗೆ ಎರಡ್ ಅವರ್ಗೆ ಅಂತಾರೆ, ಏನ್ ಮಾಡಿಯ?
ಅವ್ವಾ, ಬಾರಿ ತಮ್ಮ ತೋರ್ಸ್ತಿದೇನು
ಹಾ
ಪಕ್ಕದಲ್ಲಿ ಮಗನೇ, ಅಕ್ಕಪಕ್ಕದಲ್ಲಿ ಯಾರು ಇಲ್ಲ, ಅದಕ್ಕೆ ಮಾತಾಡ್ತೀವಿ.
ಹಾ, ಇನ್ನೇ ಗಾರೆ ಕೊಟ್ಟಾಯ್ತು, ಮಳ್ಳೊಂದ್ ಆಡ್ತಾವನೆ.
ಮಳ್ಳೊಂದ್ರ ಅರ್ಥ ಮಾತಾಡ್ತಾ ಇದ್ದೀರಾ?
ಹಾ,
ಅಕ್ಕಪಕ್ಕದಲ್ಲಿ ಯಾರು ಇಲ್ವಾ ಬೈಯರು?
ಸೌಂಡ್ ಮಾಡೋಣ ಹೇಳ್ಬೇಕಾರೆ ಮಾಡ್ತೀನಿ.
ಯಾಕೆ ಏನ್ ಸೌಂಡ್
ಮಳ್ ಮಳ್ಳೊಂದ್ರ ಆಡ್ತಾವನೆ ಅಂತ.
ಹಂಗೆ?
ಹ್ಮ್.
ಮಳ್ ಮತ್ತೆ ಕೆರೆ ಕಡಿಕೆ ಹೋಗಿದ್ದೀನಿ ಅಂದೆ.
ಏನ್ ಗಾರೆ ಕೊಟ್ಟ ಇನ್ನೇನ್ ಕೆಲ್ಸ, ಕೆರೆ ಕಡೆ, ಮನೆ ಕಡೆ, ಒಂದ್ರಿ ಕಡೆ.
ಹ್ಮ್, ಒಂದ್ ಈ ಕಡೆ ಆಮೇಲೆ ಇನ್ಯಾವ ಕಡೆ ಕಡೆ ಎಲ್ಲ ಹೋಯ್ತಿ?
ಹಾ ಹಾ, ಯಾರ ಕರೆದ್ರು ನೋಡ್ಬ ಹೋಯ್ತಾರದ.
ಹ,
ರಜಾ ಕೊಡ್ಬೇಕಾರೆ ಹೊಂಟೋಯ್ತೀನಿ.
ಜೋಪಾನ ಕಣಪ್ಪ.
ಬಾರಿ ಮನ್ಸ ಅನ್ಸ್ತದ ನೀನು.
ಹಾ, ಅದ್ಕೆ ಯಾರ ಇಡ ಹೊಡಿರಿದ್ರೆ ನೋಡು ಅಂದಿದ್ದು.
ಏ ಬಾ, ನಾನ್ ಇಲ್ವಾ, ನನ್ ಇದ್ದಂಗೆ ತಲೆಗೆಡ್ಸ್ಕೊಂಡಿ ನೀನು.
ಹಾ.
ಹಾ.
ಹ್ಮ್ ಹ್ಮ್.
ಇಷ್ಟೊಂದ್ ಫ್ರೀಯಾಗಿ ಮಾತಾಡ್ತಾ ಇದ್ದಲ್ಲ, ನಿಜವಾಗ್ಲೂ ಗಾರೆ ಕೆಲ್ಸಕ್ ಹೋಗಿದ್ಯಾ ನೀನು?
ತಾರೀಕೆ ನಮ್ಮ ಮೇಸನ್ಗಾರ ಕೂಡ ಹೇಳಪ್ಪ ಅತ್ತಗಿ, ನೆನ್ನೆ ಒಬ್ಬನ್ ಕೊಟ್ಟೆ, ಅವನು ಕಂಡಿಡಿದಿನ ನೀನು. ಅವನ್ ನಿಮ್ ಫ್ರೆಂಡೇಯ.
ಬೇಸನ್ಯಾರ?
ಹಾ.
ಬೇಸನ್ ಅಂದ್ರೇನ?
ಬೇಸನಲ್ಲ, ಮೇಸನು.
ಮೇಸ್
ಆ ಹೋಗಪ್ಪ ನೀನು, ಬೇಸನ್ ಮಾತಾಡೋದಾ?
ನೀನೇ.
ಅಲ್ಲೋಡಲ್ಲ ಅಲ್ಲೋಡಲ್ಲ ಮಾತಾಡ್ತಾರ. ಈಗ ಹತ್ರಕ್ ಬಂದೆ.
ಹಾ.
ಈಗ ಹತ್ರಕ್ ಬಂದೆ ಕೆಲ್ಸದ ತಕ ನೋಡ ಮಾತಾಡ್ತವ್ರೆ.
ಯಾರು ಮೇಸನು?
ಹ್ಮ್.
ನೀನ್ ಯಾವಾಗ ಆಗದ್ ಮೇಸನು?
ಓ, ನಮ್ಗೆ ಯಾಕೆ ಬಪ್ಪ ಮೇಸನು, ಎಲ್ಪರ ಸರಿ ಕಣ.
ನಾನು ಬರೋನ್ ನಾಳಿಕಿಂದ ಗಾರೆ ಕೆಲ್ಸಕ್ಕೆ.
ಅಯ್ಯೋ, ಇಲ್ಲೇ ಕೆಲ್ಸ ಇಲ್ಲ ಕೊಂಡ ಮೀಣಿ ಅಂತ ನಾವೇ ಇಬ್ರಾಳ ಗಾರೆ ಕೊಡ್ತೀನಿ ಒಬ್ನೇಯ.
ವಾ, ನೋಡಲ್ಲಿ ಬಾ, ಬೇಕಾರ ನಮ್ ತ ಕರ್ಕತೀನಿ.
ಹಾ. ಏ.
ಹಾ.
ಎಲ್ಲಿ ಹೇಳೋ ತೆಗಿ ಬತ್ತಿನ ತೆಗಿ, ಕೂಲಿನೂ ಜಾಸ್ತಿ ಅಂತೀಯ.
ಹಾ, ಹದ್ಮೂರುವರೆ ನಮ್ಗೆ.
ಹದ್ಮೂರುವರೆ?
ಹಾ, ತಿಂಗ್ಳಿಗೆ.
ಹಾ ಹಾ ಹಾ.
ನೀನ್ ಆ ಕೆಲ್ಸ ಬಿಟ್ಬಿಟ್ ಬಂದ್ಯಪ್ಪ.
ಹ್ಮ್. ಏ
ಎಷ್ಟು ಏಳ್ ಗಂಟೆ ಗಂಟವ ಸಾಯಂಕಾಲ?
ಏ ಹ್ಞೂ, ಏಳು ಗಂಟೆ ಗಂಟೆ ಗಾ ಏನೋ ಗುದ್ಲಿ ಬಂಡಿ ಹಸ್ಬಿಟ್ಟು ಹೊಡಿತೀನಿ.
ಮತ್ತೆ?
ಏ ಏನು ಒಂಬತ್ತುವರೆ ಹತ್ತು ಗಂಟೆಗೆ ಹಿಡಿದ್ರೆ ಐದೂವರೆ ತೊಡಿತಾರದ ನಾನು ಕೈಯ.
ಅದ್ಕೆ ನಿಂಗೆ ಐನೂರು.
ಹಾ, ಸಾಕು.
ಏಳ್ ಗಂಟೆ ಗಂಟೆ ಮಾಡಿದ್ರೆ ಏಳ್ನೂರು.
ಬೇಡ ಕಣಪ್ಪ, ಏಳು ಗಂಟೆ ಗಂಟೆ ಗೇಲಿ ಅವರು.
ಆತರ.
ನಂಗೆ ಸಾಕು ಐನೂರ. ಜೀವನದಲ್ಲಿ ಎಷ್ಟಿದ್ರು ಸಾಕಾಗಲ್ಲ, ಜೀವನದಲ್ಲಿ ನೆಮ್ಮದಿ ಬೇಕು.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.